Friends, good morning. ನೋಡಿ, ಇವತ್ತು ಶುಕ್ರವಾರ ಬೆಳಗ್ಗೆ 4 ಗಂಟೆ ಆಗಿದೆ ಟೈಮೀಗ. ನಾನೀಗ ಎದ್ದು ಬಂದಿದ್ದೀನಿ, ಯಾಕೆಂದರೆ ಪೂಜೆ ಮಾಡಬೇಕಲ್ವ, ಅದಕ್ಕೋಸ್ಕರ. ನೋಡಿ, ದೇವ್ರ ಸಾಮಾನೆಲ್ಲ ನೆನ್ನೆ ತೊಳೆದಿಟ್ಟಿದ್ದೀನಿ. ಬನ್ನಿ, ಈಗ ಸ್ನಾನ ಮಾಡ್ಕೊಬರ್ತೀನಿ ಹೋಗಿ ಫಸ್ಟು, ಆಮೇಲೆ ಮನೆ ಒರೆಸ್ಕೊಂಡು ಬಾಗಿಲು ಒರೆಸಿ ರಂಗೋಲಿ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನೋಡಿ, ಈಗ 5:30 ಆಗಿದೆ. ನಾನು 4 ಗಂಟೆಗೆ ಎದ್ದೆ. ಈಗ ಪೂಜೆ ಎಲ್ಲ ಆಗಿದೆ, ಬನ್ನಿ ತೋರಿಸ್ತೀನಿ.
ನಮಸ್ತೆ ನಮಸ್ತೆ ನಮೋ ಅಷ್ಟಲಕ್ಷ್ಮಿ, ನಮಸ್ತೆ ನಮೋ ಭಕ್ತ ತ್ರೀಗಾದಿಲಕ್ಷ್ಮಿ.
ನೋಡಿ, ಈಗ ಪೂಜೆ ಎಲ್ಲ ಮುಗೀತು. ನಾನೊಂದು 6 ಗಂಟೆ ಹಂಗೆ ಕಿಚನ್ಗೆ ಬಂದಿದ್ದೀನಿ. ಈಗ ಇವತ್ತು ಲಂಚ್ ಬಾಕ್ಸ್ ನಾನು ಕ್ಯಾರೆಟ್ ರೈಸನ್ನು ಮತ್ತು ಬಾಳೆಕಾಯಿ ಇತ್ತು, ಅದನ್ನು ಫ್ರೈ ಮಾಡಿ ಮಕ್ಕಳಿಗೆ ಬಾಕ್ಸ್ಗೆ ಅದೇ ಕೊಡೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಇವತ್ತು ಹಬ್ಬದ ವಾತಾವರಣನೇ. ಶುಕ್ರವಾರ ಬಂದರೆ ನನಗೆ ಅಷ್ಟೇ ಖುಷಿ ಆಗುತ್ತೆ ಪೂಜೆ ಮಾಡೋಕ್ಕೆ. ಆ ಪಚ್ಚಕರ್ಪೂರ ಮತ್ತು ಆ ಜವಾದ ಪುಡಿ, ಆ ಸ್ಮೆಲ್ಲು, ಮನೆಯೆಲ್ಲ ಪರಿಮಳ ಎಷ್ಟು ಚೆನ್ನಾಗಿದೆ ಗೊತ್ತಾ? ಏನೋ ಒಂಥರ ಮನಸ್ಸೆಲ್ಲ ಸಮಾಧಾನ. ಈಗ ಇದಕ್ಕೆ ಸ್ವಲ್ಪ ಮಸಾಲೆ ಪೌಡ್ರೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಬಾಳೆಕಾಯಿಗೆ ನಾನು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಖಾರದ ಪುಡಿ, ಒಂದು ಚೂರೇ ಚೂರು ಗರಂ ಮಸಾಲ ಪೌಡರ್, ಅಷ್ಟೇ, ಪೆಪ್ಪರ್ ಪೌಡರ್, ಸ್ವಲ್ಪ ಅರಿಶಿನ ಪುಡಿ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನನಗೆ ಈ ಥರ ಶುಕ್ರವಾರ ಪೂಜೆ ಮಾಡೋದಂದರೆ ತುಂಬಾ ಇಷ್ಟ. ಅದು 4 ಗಂಟೆಲಿದ್ದು 5:30 ಒಳಗಡೆ ಪೂಜೆ ಮಾಡಿದ್ರೆ ಮನೆಗೆ ತುಂಬಾ ಒಳ್ಳೆಯದು. ನಾನು ಮನೆಯೆಲ್ಲ ಶುಕ್ರವಾರ ಬಂದರೆ ಮನೆಯೆಲ್ಲ ಸ್ವಲ್ಪ ಪಚ್ಚಕರ್ಪೂರನು ಮತ್ತು ಜವಾದ ಪುಡಿ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಇಟ್ಟಿರ್ತೀನಿ. ಆ ಪರಿಮಳ ನೋಡಿದ್ರೆ ಏನೋ ದೇವಸ್ಥಾನದಲ್ಲಿರೋ ಥರನೇ ಇರುತ್ತೆ, ಒಂದು ಫೀಲ್ ಕೊಡುತ್ತೆ, ಅಷ್ಟು ಖುಷಿ ಆಗುತ್ತೆ ಮನಸ್ಸಿಗೆ.
ನೋಡಿ, ಈಗ ಇದೆಲ್ಲ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಒಂದು 10 ನಿಮಿಷ ಇಟ್ಬಿಡ್ತೀನಿ. ಅಷ್ಟರೊಳಗಡೆ ಈ ಕಡೆ ಕ್ಯಾರೆಟ್ ರೈಸ್ ಮಾಡ್ಕೊಳ್ಳೋಣ. ಅನ್ನ ಮಾಡಿ ಇಟ್ಟಿದ್ದೀನಿ ನಾನು ಆಲ್ರೆಡಿ. ಈ ಥರ ನಾವು 4 ಗಂಟೆಯಲ್ಲಿ ಬ್ರಹ್ಮ ಮುಹೂರ್ತದಲ್ಲಿ ಪೂಜೆ ಮಾಡೋದ್ರಿಂದ ಏನಾದರೂ ಕಷ್ಟ ಇದ್ದರೂ ಕೂಡ ಖಂಡಿತವಾಗ್ಲೂ ಹೋಗುತ್ತೆ. ಏಕೆಂದರೆ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಯಾರಾದರೂ ತುಂಬ ಕಷ್ಟ ಇದೆ, ಏನು ಮಾಡಿದ್ರು ನಮಗೆ ಕಷ್ಟ ಹೋಗ್ತಾ ಇಲ್ಲ ಅನ್ನೋರು ದಯವಿಟ್ಟು ಈ ಟೈಮಲ್ಲಿ ಪೂಜೆ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಆ ದೇವರ ಆಶೀರ್ವಾದ ನಿಮ್ಗೆ ಸಿಕ್ಕೇ ಸಿಗುತ್ತೆ. ನೋಡಿ, ಈಗ ಇದಾಗಿದೆ. ಒಂದು 10 ನಿಮಿಷ ನಾನೀಗ ಇದನ್ನು ಸೈಡ್ಗೆ ಇಟ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ಕ್ಯಾರೆಟ್ ರೈಸು ನಾವು ಏನಾದರೂ ಅಂದ್ಕೊಂಡ್ರೆ ಈ ಥರ 4 ಗಂಟೆಯಲ್ಲಿ ಎದ್ದು ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ನೆರವೇರುತ್ತೆ. ಯಾಕೆಂದರೆ ನನಗೆ ಸುಮಾರು ಆಗಿದ್ದಾವೆ, ಅದಕ್ಕೋಸ್ಕರ ನಾನೀಗ ಬ್ರಹ್ಮ ಮುಹೂರ್ತನ ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಲ್ಲ. ಅಷ್ಟೇ ತುಂಬ ಒಳ್ಳೆಯದು. ಯಾರಾದರೂ ನಿಮ್ಗೇನಾದರೂ ಕಷ್ಟ ಇದೆ, ಅದು ನಮಗೆ ಹೋಗ್ತಾನೆ ಇಲ್ಲ ಏನೇ ಮಾಡಿದ್ರು ಅನ್ನೋರು ದಯವಿಟ್ಟು ಈ ಟೈಮಲ್ಲಿ ಎದ್ದು ಪೂಜೆ ಮಾಡಿ, ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್ ಏನು ಅನ್ನೋದು. ನನಗೆ 4 ಗಂಟೆ ಆದರೆ ನಿದ್ದೆ ಬರೋಲ್ಲ, 3:30ಗೆಲ್ಲ ಜ್ಞಾನ ಬಂದ್ಬಿಡುತ್ತೆ. ಪ್ರತಿದಿನವೂ ನನಗೆ ಎದ್ದು ಎದ್ದು ಅಭ್ಯಾಸ ಆಗ್ಬಿಟ್ಟು 3:30 ಆದರೆ ಸಾಕು ಜ್ಞಾಪಕ ಬಂದ್ಬಿಡುತ್ತೆ. ಆದರೆ ನಾನು ದಿವಸ ಎದ್ದೊಳೋದಿಲ್ಲ, ಯಾಕಂದರೆ ಆರೋಗ್ಯನೂ ನಾವು ನೋಡ್ಕೋಬೇಕಲ್ಲ. ಹಾಗಾಗಿ ವಾರದಲ್ಲಿ 2 ದಿವಸ ಎದ್ದು ಪೂಜೆ ಮಾಡ್ಕೊತೀನಿ. ಮತ್ತು ಅಮಾವಾಸ್ಯೆ ಪೌರ್ಣಮಿ ಎಲ್ಲನೂ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ಬಾಣಲಿ ಇಟ್ಟಿದ್ದೀನಿ, ಕಾದಿದೆ. ಈಗ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಾಯಿದ್ದೀನಿ, ಜೀರಿಗೆ, ಸ್ವಲ್ಪ ಕಡಲೆಬೇಳೆ 1-2 ಸ್ಪೂನ್ ಹಾಕ್ತಾಯಿದ್ದೀನಿ, 1 ಸ್ಪೂನ್ ಆಗೋಷ್ಟು ಉದ್ದಿನಬೇಳೆ. ಈಗ ಇದೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಇದು ನೋಡಿ, ಈಗ ಸ್ವಲ್ಪ ಆಗಿದೆ. ನಾನೀಗ ಸ್ವಲ್ಪ ಗೋಡಂಬಿ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಕಲರ್ ಚೇಂಜ್ ಆಗಲಿ. ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಈ ಥರ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಇದೆಲ್ಲ ಬ್ರೌನ್ ಆಗಿದೆ. ಈಗ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ನಮ್ಮನೇಲಿ ಸ್ವಲ್ಪ ಖಾರ ತಿಂತೀವಿ ನಾವು, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಸ್ವಲ್ಪ ಕರಿಬೇವು, ಅದ್ರ ಜೊತೆಗೆ ಒಂದೆರಡು ದಪ್ಪ ಈರುಳ್ಳಿ ಕಟ್ ಮಾಡಿಕೊಂಡೆ, ಅದನ್ನು ಹಾಕ್ತಾಯಿದ್ದೀನಿ. ಈಗ ಇದೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಬುಜ್ಜಿ, ಬಾಯಲ್ಲಿ ನೀರು ಕಾಯಿಸಿಟ್ಟಿದ್ದೀನಿ, ತಗೋ ನೀನು. ಈರುಳ್ಳಿ ಎಲ್ಲ ಫ್ರೈ ಆಗಿದೆ. ನಾನೀಗ ಒಂದು 4 ದಪ್ಪ ಸೈಜು ಕ್ಯಾರೆಟ್ನ ನೋಡಿ ತುರಿದಿಟ್ಕೊಂಡಿದ್ದೀನಿ. ಈಗ ಅದನ್ನು ಸೇರಿಸ್ತಾ ಇದ್ದೀನಿ.
ಈಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಅನ್ನಕ್ಕೂ ಹಾಕಿದ್ದೀನಿ, ಹಾಗಾಗಿ ನೋಡ್ಕೊಂಡು ಹಾಕ್ಕೊತೀನಿ. ಈಗ ಈ ಕ್ಯಾರೆಟಲ್ಲಿರೋ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗ ಇದಾಗಿದೆ. ಗ್ಯಾಸ್ ಆಫ್ ಮಾಡ್ಕೊತಾ ಇದ್ದೀನಿ ನಾನು. ಗ್ಯಾಸ್ ಆಫ್ ಮಾಡ್ಕೊಂಡು ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹುಳಿ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಹೋಳಾದರೆ ಸಾಕು. ಬೀಜ ಬಂದ್ಬಿಟ್ಟಿದೆ ನೋಡಿ. ಈಗೆಲ್ಲ ಈಗ ಮಿಕ್ಸ್ ಮಾಡಿಕೊಂಡು ಮಾಡಬೇಕು. ಅಷ್ಟರೊಳಗಡೆ ಈಗ ಬಾಳೆಕಾಯಿ ಫ್ರೈ ಮಾಡ್ಕೊಬಿಡೋಣ. ಒಂದು ಪ್ಯಾನ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಬಿಸಿಯಾಗಿದೆ. ಈಗ ಇದಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ, ಅದನ್ನು ಮತ್ತು ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಈಗ ಮಿಕ್ಸ್ ಮಾಡಿ ಇಟ್ಟಿದ್ನಲ್ಲ ಬಾಳೆಕಾಯಿ ಸೇರಿಸ್ತಾ ಇದ್ದೀನಿ. ಇದೀಗ ನಾನು ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಬಿಡ್ತಾ ಇದ್ದೀನಿ. ಗ್ಯಾಸು ಸಿಮ್ಮಲ್ಲಿ ಇಟ್ಕೋಬೇಕಿಲ್ಲ ಅಂದರೆ ಎಲ್ಲ ಇದಾಗುತ್ತೆ. ಯಾಕಂದರೆ ಬಾಳೆಕಾಯಿ ಬೇಗ ಬೆಂದೋಗುತ್ತೆ, ಅದಕ್ಕೋಸ್ಕರ ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಸಾಕು. ಒಂದು 5 ನಿಮಿಷ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಬಿಡ್ತಾ ಇದ್ದೀನಿ. ಅಷ್ಟರೊಳಗಡೆ ನಾನಿಲ್ಲಿ ಮಕ್ಕಳಿಗೆ ಸ್ವಲ್ಪ ಕರಿಬೇವನ್ನು ಮತ್ತು ಇದು ದೊಡ್ಡ ಪತ್ರೆ ಇದೆ ನಮ್ಮ ಮನೆಯಲ್ಲಿ, ಅದನ್ನು ಹಾಕ್ಬಿಟ್ಟು ಜ್ಯೂಸ್ ಮಾಡ್ಕೊಡೋಣ ಅಂತ ನೋಡಿ ಹಾಕಿದ್ದೀನಿ. ಅದು ಬೇಯೋ ಅಷ್ಟರೊಳಗಡೆ ಜ್ಯೂಸ್ ಮಾಡಿಕೊಟ್ಬಿಡ್ತೀನಿ. ನೋಡಿ, ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಬಾಳೆಕಾಯಿ ನಿಮ್ಗೊಂದು 5 ನಿಮಿಷ ಆದರೆ ಸಾಕು, ಚೆನ್ನಾಗಿ ಬೆಂದೋಗುತ್ತೆ. ಇದು ನೋಡೋಕ್ಕೆ ಆ ಸ್ಮೆಲ್ಲೆಲ್ಲ ಮೀನ್ದು ಫ್ರೈ ಇರುತ್ತಲ್ಲ ಅದೇ ಥರ ಇರುತ್ತೆ. ಈಗ ಇದಾಗಿದೆ. ರೈಸ್ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ತುಂಬಾ ಟೇಸ್ಟಾಗಿರುತ್ತೆ ಈ ಕ್ಯಾರೆಟ್ ರೈಸು.
ನೋಡಿ, ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಲಂಚ್ ಬಾಕ್ಸ್ ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಈ ಬಾಳೆಕಾಯಿ ಫ್ರೈ ತಿಂತಾಯಿದ್ರೆ ಅಷ್ಟು ಚೆನ್ನಾಗಿರುತ್ತೆ. ಇದ್ರ ಮುಂದೆ ಮೀನು ಫ್ರೈ ಏನೂ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಈಗ ಮಕ್ಕಳನ್ನ ಬಿಟ್ಬಿಟ್ಟು ಬಂದರು. ಈಗ ನಾನು ನಮ್ಮ ಮನೆಯವರು ಮೇಲೆ ಹೋಗಿ ಬಟ್ಟೆ ಒಣಗಾಕ್ಬಿಟ್ಟು ಬರಬೇಕು. ನಿನ್ನೆ ನಾನು ನೋಡಿ ಬಟ್ಟೆ ಒಗೆದಿಕ್ಕಿದ್ದೆ. ನಮ್ಮ ಮನೇಲಿ ವಾಷಿಂಗ್ ಮಿಷಿನ್ ಇದೆ, ಆದ್ರೂ ನಾನು ಕೈಯಲ್ಲೆಲ್ಲ ಒಗೆದ್ಬಿಟ್ಟೆ ಆಮೇಲೆ ವಾಷಿಂಗ್ ಮಿಷಿನ್ಗೆ ಹಾಕೋದು. ಡೈರೆಕ್ಟಾಗಿ ಹಾಕಿದ್ರೆ ನಂಗೆ ಇಷ್ಟ ಆಗಲ್ಲ.
ವೆಯ್ಟ್ ಇದೆ, ತಗೊಂಡು ಹೋಗ್ತೀನಿ. ಇದು ವೆಯ್ಟ್ ಲೆಸ್, ಇದು ನೀನು ತಗೊಂಡ್ ಬಾ.
ಹಾಂ, ಓಕೆ ಓಕೆ. ಇಬ್ಬರು ತೊಗೊಂಡೋಗೋಕ್ಕಾಗಲ್ಲ, ಸಾರಿ, ಒಬ್ಬರೇ ತೊಗೊಂಡೋಗೋಕ್ಕಾಗಲ್ಲ. ಅದಕ್ಕೆ ನನಗೊಂದು ಇಟ್ಬಿಟ್ಟು ಅವರೊಂದು ತೊಗೊಂಡೋಗ್ತಾ ಇದ್ದಾರೆ. ನೀವು ಹೋಗಿರಿ, ಬರ್ತೀನಿ. ನೋಡಿ, ಈಗ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಬಂದ್ರಿ. ನಾನು ಸ್ವಲ್ಪ ಪಾತ್ರೆ ಇತ್ತು ಎಲ್ಲ ತೊಳೆದ್ಬಿಟ್ಟು ನೈಟು ಮುದ್ದೆ ಮಾಡಿದ್ದೆ. ನಿನ್ನೆ ಬಸ್ಸಾರು ಮಾಡಿದ್ದೆ, ಮುದ್ದೆ ಮಾಡಿದ್ದೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಮಾಡಿಬಿಟ್ಟೆ. ಅದಕ್ಕೆ ಸರಿ ಯಾಕೆ ವೇಸ್ಟ್ ಮಾಡೋದು ಅಂತ ನಾನು ಹಂಗೆ ಇಟ್ಟಿದ್ದೆ. ಈಗ ಅದನ್ನು ನನಗೂ ನಮ್ಮ ಮನೆಯವ್ರಿಗೆ ಮೊಸರಾಕಿ ಕಲಿಸ್ಕೊಳ್ಳೋಣ ಅಂತ ಕಲಿಸ್ತಾ ಇದ್ದೀನಿ. ನೈಟಲ್ಲಿ ಮುದ್ದೆ ಕರೆಕ್ಟಾಗಿ ಮಾಡ್ಕೊತೀನಿ. ನನಗೂ ನಮ್ಮ ಮನೆಯವ್ರಿಗೆ, ಮಕ್ಳಿಗೆ ಸ್ವಲ್ಪ ಸ್ವಲ್ಪನೇ. ನೈಟ್ ಹೆಂಗೆ ಮಾಡಿದ್ನೋ ಗೊತ್ತಿಲ್ಲ, ಸ್ವಲ್ಪ ಮಿಕ್ಬಿಟ್ಟಿದೆ. ಅದಕ್ಕೆ ಸರಿ ಯಾಕೆ ವೇಸ್ಟ್ ಮಾಡೋದು. ಯಾವಾಗಾದರೂ ಈ ಥರ ಮಿಕ್ಕಿದಾಗ ಏನು ಮಾಡ್ತೀನಿ, ಈ ಥರ ಒಂದು 1/4 ಲೀಟ್ರ್ ಮೊಸರು ತರಿಸ್ಕೊಂಡು ನಮ್ಮ ಮನೆಗೆ ಈ ಥರ ಕಲಸ್ಕೊಟ್ಬಿಟ್ರೆ ಆರಾಮಾಗಿ ಕುಡ್ಕೊತಾರೆ. ತುಂಬ ಇಷ್ಟ ಈ ಥರ. ಮುದ್ದೆ ತಿನ್ನೋಕ್ಕಾಗಲ್ಲ ಅವ್ರಿಗೆ, ಈ ಥರ ಕಲಸ್ಕೊಟ್ರೆ 2 ಗ್ಲಾಸ್ ಆದರೂ ಕುಡ್ಕೊತಾರೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು,
ಪಿಕ್ಲ್.
ಪಿಕ್ಕಲ್ ಇವಾಗ ಬೇಡ ನಿಮ್ಗೆ, ಆಮೇಲೆ ಬೇಕಾದರೆ ಹಾಕೊಳ್ರಿ. ಈಗ ಇದನ್ನು ಸ್ವಲ್ಪ ಚೆನ್ನಾಗೆಲ್ಲ ಕಲಸ್ಕೊಡ್ತೀನಿ. ನನಗೆ ಇದಕ್ಕೆ ಆನಿಯನ್ನೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವ್ರಿಗೆ ಅದೆಲ್ಲ ಇಷ್ಟ ಆಗಲ್ಲ, ಅವ್ರಿಗೆ ಉಪ್ಪಿನಕಾಯಿ ಅಂದ್ರೇ ಇಷ್ಟ. ನಾನು ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಇದು ಕುಡಿಯೋದ್ರಿಂದ ದೇಹಕ್ಕೆ ತುಂಬಾ ತಂಪು ಕೊಡುತ್ತೆ. ಆ ಕಾಲದಲ್ಲೆಲ್ಲ ಈ ಥರ ಎಲ್ಲ ಮಾಡಿ ಕುಡಿಯೋರು, ಅದಕ್ಕೆ ಆಗಿನ ಕಾಲದಲ್ಲಿ ಜನಗಳು ಅಷ್ಟೇ ಆರೋಗ್ಯವಾಗಿದ್ದರು. ಈಗೆಲ್ಲ ಎಲ್ಲಿ ಕುಡಿತಾರೆ ಈ ಥರ ಎಲ್ಲ? ಅದಕ್ಕೆ ಈಗ ಇಲ್ಲದೆ ಇರೋ ರೋಗಗಳೆಲ್ಲ ಬರ್ತಾ ಇದ್ದಾವೆ ಎಲ್ಲರಿಗೂ. ಈಗ ನಾನು ಇದಕ್ಕೆ ಸ್ವಲ್ಪನೇ ಆನಿಯನ್ ಹಾಕ್ತಾಯಿದ್ದೀನಿ. ಯಾವಾಗಾದರೂ ಈ ಥರ ಮುದ್ದೆ ಏನಾದರೂ ಮಿಕ್ಕಿದಾಗ ನಾನು ಇದೇ ಥರನೇ ಮಾಡಿ ಮಕ್ಕಳಿದ್ರೆ ಮಕ್ಳಿಗೂ ಒಂದೊಂದು ಗ್ಲಾಸ್ ಕೊಟ್ಬಿಡ್ತೀನಿ. ನನ್ನ ಚಿಕ್ಕ ಮಗಳಿಗಂತೂ ಇದು ತುಂಬ ಇಷ್ಟ. ಅವ್ರ ಅಪ್ಪನಿಗೆ ಏನೆಲ್ಲ ಇಷ್ಟನೋ ಅದು ಚಿಕ್ಕ ಮಗಳಿಗೆಲ್ಲ ಇಷ್ಟನೇ. ಕುಡಿಯೋಕೆ ಅಷ್ಟೇ ಚೆನ್ನಾಗಿರುತ್ತೆ.
ನೋಡಿದ್ರಲ್ಲ, ಇವತ್ತು ಬೆಳಗ್ಗೆಯಿಂದ 10 ಗಂಟೆ ಆಗಿದೆ ಟೈಮ್ ಇವಾಗ, ಇಲ್ಲಿ ತನಕ ಏನೆಲ್ಲ ಆಯಿತು ಅಂತ. ಓಕೆ ಫ್ರೆಂಡ್ಸ್, ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.